Hi friends, welcome to AVR Times. ಮೊದಲ ಪ್ರಶ್ನೆ, ಯಾವ ಹಣ್ಣು ಹೆಚ್ಚು ಕ್ಯಾಲ್ಸಿಯಂ ಅನ್ನು ಹೊಂದಿರುತ್ತದೆ? ಆಪ್ಷನ್ ಎ ಆಪಲ್, ಬಿ ಮಾವು, ಸಿ ಕಿವಿ, ಡಿ ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕಿವಿ. ಯಾವ ತರಕಾರಿ ಹೆಚ್ಚು ಕ್ಯಾಲ್ಸಿಯಂ ಅನ್ನು ಹೊಂದಿರುತ್ತದೆ? ಆಪ್ಷನ್ ಎ ಬದನೆಕಾಯಿ, ಬಿ ಪಾಲಕ್, ಸಿ ಅವರೆಕಾಳು, ಡಿ ಎಲೆಕೋಸು. ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲಕ್. ಸೊಳ್ಳೆಗಳು ಯಾವ ರಕ್ತವನ್ನು ಇಷ್ಟಪಡುತ್ತವೆ? Option A AB positive, B O ರಕ್ತ, ಸಿ ಸಿಹಿ ರಕ್ತ, ಡಿ AB negative. ಸರಿಯಾದ ಉತ್ತರ ಆಪ್ಷನ್ ಬಿ ಓ ರಕ್ತ. ಈ ಕೆಳಗಿನವುಗಳಲ್ಲಿ ಅತ್ಯಂತ ದುಬಾರಿ ಹಣ್ಣು ಯಾವುದು? ಆಪ್ಷನ್ ಎ ಪಿಯರ್, ಬಿ ಯೂಬರಿ ಕಲ್ಲಂಗಡಿ, ಸಿ ಕಲ್ಲಂಗಡಿ, ಡಿ ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಬಿ ಯೂಬರಿ ಕಲ್ಲಂಗಡಿ. ಕೇವಲ 27 ಜನರು ವಾಸಿಸುವ ದೇಶ ಯಾವುದು? ಆಪ್ಷನ್ ಎ ಇಂಗ್ಲೆಂಡ್, ಬಿ ಮೊಹರು, C Vatican City, D Rome. ಸರಿಯಾದ ಉತ್ತರ ಆಪ್ಷನ್ ಬಿ ಮೊಹರು. ಜಿರಾಫೆಯ ವಯಸ್ಸನ್ನು ಕಂಡುಹಿಡಿಯುವುದು ಹೇಗೆ? ಆಪ್ಷನ್ ಎ ದೇಹದ ಕಲೆಗಳ ಬಣ್ಣ, ಬಿ ಮೂಗಿನ ಬಣ್ಣ, ಸಿ ಕಾಲುಗಳ ಉದ್ದ, ಡಿ ಬಾಲದ ಉದ್ದ. ಸರಿಯಾದ ಉತ್ತರ ಆಪ್ಷನ್ ಎ ದೇಹದ ಕಲೆಗಳ ಬಣ್ಣ. ವಾಟರ್ ಲಿಲಿ ಯಾವ ದೇಶದ ರಾಷ್ಟ್ರೀಯ ಸಂಕೇತವಾಗಿದೆ? Option A America, B Bangladesh, C Germany, D Bharat. ಸರಿಯಾದ ಉತ್ತರ ಆಪ್ಷನ್ ಸಿ ಜರ್ಮನಿ. ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಸಂಖ್ಯೆಯ ವಿಶ್ವವಿದ್ಯಾಲಯಗಳು ಎಲ್ಲಿವೆ? Option A China, B Bharat, C Japan, D America.
ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಮೂಳೆ ಗುಣಪಡಿಸುವ ಎಣ್ಣೆ ಯಾವುದು? ಆಪ್ಷನ್ ಎ ತೆಂಗಿನ ಎಣ್ಣೆ, ಆಪ್ಷನ್ ಬಿ ಬಾದಾಮಿ ಎಣ್ಣೆ, ಆಪ್ಷನ್ ಸಿ ಆಲಿವ್ ಎಣ್ಣೆ, ಆಪ್ಷನ್ ಡಿ ಸಾಸಿವೆ ಎಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸಾಸಿವೆ ಎಣ್ಣೆ. ಮುರಿದ ಕಾಲು ಗುಣವಾಗಲು ಎಷ್ಟು ಸಮಯ ಬೇಕು? ಆಪ್ಷನ್ ಎ 1ರಿಂದ 4 ವಾರಗಳು, ಬಿ 6ರಿಂದ 8 ವಾರಗಳು, ಸಿ 5ರಿಂದ 7 ವಾರಗಳು, ಡಿ 2ರಿಂದ 3 ವಾರಗಳು. ಸರಿಯಾದ ಉತ್ತರ ಆಪ್ಷನ್ ಬಿ 6ರಿಂದ 8 ವಾರಗಳು.